ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನನ್ನ Zodiac spiritual quest six ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಸೌಜನ್ಯ ಹತ್ಯೆ ಮತ್ತು ಕೇಸ್ ಸಂಬಂಧಪಟ್ಟಂತೆ YouTube content creator Sameer M D ಅನ್ನೋ ಒಬ್ಬ ಹುಡುಗ ಧೂತ ಅನ್ನೋ ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದು ಅದ್ಭುತವಾದ ವಿಡಿಯೋ ಮಾಡಿರ್ತಾರೆ. ಒಂದು ಡಾಕ್ಯುಮೆಂಟ್ ಮೂವಿ ಇದ್ದ ಹಾಗೆ ಆ ವಿಡಿಯೋ ಇರುತ್ತೆ. ಕರ್ನಾಟಕದಲ್ಲಿ ಈ ವಿಡಿಯೋ ಒಂದು ಸಂಚಲನ ಸೃಷ್ಟಿ ಮಾಡಿದೆ. ವಿತಿನ್ ಫೋರ್ ಡೇಸ್ನಲ್ಲಿ ನಾನು ನೋಡಿದಾಗ ಕೋಟಿಗಟ್ಟಲೆ ವ್ಯೂಸ್ ಬಂದಿದೆ. ಕರ್ನಾಟಕದಲ್ಲಿ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಇದೇ ಮೊದಲು ಅಂತ ನಾವು ಹೇಳ್ಬೋದು. ನಾಲ್ಕು ಲಕ್ಷ ಲೈಕ್ಸ್ಗಳು ಬಂದಿರುತ್ತೆ. ನಾನು ನೋಡಿದಾಗ ನಾಲ್ಕು ಲಕ್ಷ ಲೈಕ್ಸ್ಗಳು ಬಂದಿತ್ತು. ಬೆಂಕಿ ವಿಡಿಯೋ ಅಂತಾನೆ ಹೇಳ್ಬೋದು. ಆ ಎಪಿಸೋಡ್ ಈಗ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಧರ್ಮಸ್ಥಳ ಹಾರರ್ ಅನ್ನೋ ವಿಡಿಯೋ ಈಗ ಬಿರುಗಾಳಿ ಎಬ್ಬಿಸ್ತಾ ಇದೆ. ಈಗಾಗಲೇ ಧ್ರುವ್ ರಾಠಿ ಅವರು ಕೂಡ ಇದರ ಬಗ್ಗೆ ಅವರು ಕೂಡ ವಿಡಿಯೋ ಮಾಡಿದೀನಿ ಅಂತ ಹೇಳ್ತಾ ಇದ್ರು. ಅಪ್ಲೋಡ್ ಮಾಡೋದಷ್ಟೇ ಬಾಕಿ ಇದೆ ಅಂತನೂ ಕೂಡ ಕೆಲವೊಂದು ನ್ಯೂಸ್ ವರದಿಯಿಂದ ನಾನು ತಿಳ್ಕೊಂಡೆ. sameermd ತನ್ನ ಒಂದು ಧೂತ ಯೂಟ್ಯೂಬ್ ಚಾನೆಲ್ನಲ್ಲಿ ಏನೇನು ಹೇಳಿದಾನೆ ಅದೊಂದು ರೀತಿಯ ತನಿಖಾಂಶ ಮತ್ತು ಇನ್ ಅದನ್ನ ಮೀರಿ ಇನ್ನೊಂದು ತನಿಖಾಂಶವೂ ಕೂಡ ಇರತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಆ ತನಿಖಾಂಶದ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಮೊದಲಿಗೆ sameermd ಅವರು ತಮ್ಮ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ಅದನ್ನ ನಾವು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಬಿಡುಗಡೆಯಾದ ನಂತರ ಆ ಹುಡುಗನಿಗೆ ಬೆದರಿಕೆ ಕರೆಗಳು ಬರ್ತಾ ಇವೆ. ಅವನ ಮನೆ ಅಡ್ರೆಸ್ ಮತ್ತು ಅವನ ಫೋನ್ ನಂಬರ್ನ ಲೀಕ್ ಮಾಡಲಾಗುತ್ತೆ. ಬೆಟ್ಟಿಂಗ್ ಆಡ್ತಿದ್ದ ಆತ ಮುಸ್ಲಿಂ, ಈ ವಿಚಾರಗಳೆಲ್ಲ ಅವನಿಗೆ ಯಾಕೆ ಅಂತ ಹೇಳಿ ಹಲವಾರು ಜನ ಗಲಾಟೆಯನ್ನ ಮಾಡ್ತಿರ್ತಕ್ಕಂಥದ್ದು. ಅವನ್ ಯಾರೇ ಆಗಿರಲಿ ಸೌಜನ್ಯ ಪರ ಒಂದು ಎಪಿಸೋಡ್ ವಿಡಿಯೋನ ಮಾಡಿರ್ತಾನೆ, ನ್ಯಾಯ ಸಿಗಬೇಕು ಅಂತ ಹೇಳಿ. ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡನೇ ತಾರೀಕು ಸೌಜನ್ಯ ದಾರುಣವಾಗಿ ಹತ್ಯೆಗೊಳಗಾಗಿರ್ತಾಳೆ, ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾಗಿರ್ತಾಳೆ. ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ಎರಡನೇ ವರ್ಷದ ಪದವಿ ಪೂರ್ವ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಸೌಜನ್ಯ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಸಂಜೆ ಕಾಲೇಜಿನಿಂದ ಬಂದ ನಂತರ ನಾಪತ್ತೆ ಆಗಿರ್ತಾರೆ. ಒಂದು ದಿನ ಆದ ನಂತರ ಇಡೀ ಊರಲ್ಲಿ ನೂರಾರು ಜನ ಆ ಹೆಣ್ಣು ಮಗಳನ್ನ ಹುಡುಕ್ತಾರೆ. ಆಗ ಸೌಜನ್ಯ ಮೃತದೇಹ ಅಲ್ಲೇ ನೇತ್ರಾವತಿ ನದಿಯ ಸ್ನಾನಘಟ್ಟದ ಹತ್ತಿರ ನಿರ್ಜನ ಪ್ರದೇಶದಲ್ಲಿ ಪತ್ತೆ ಆಗುತ್ತೆ. ಕ್ರೂರವಾಗಿ ಅವಳ ಮೇಲೆ ಅತ್ಯಾಚಾರವೆಸಗಿ ಹತ್ಯೆ ಮಾಡಿರ್ತಾರೆ. ಆಕೆಯ ಗುಪ್ತಾಂಗಕ್ಕೆ ಮಣ್ಣನ್ನ ಹಾಕಿರ್ತಾರೆ. ಆಕೆಯ ಮೃತದೇಹವನ್ನ ಶಾಲಿಂದ ಮರಕ್ಕೆ ಕಟ್ಟಿರ್ತಾರೆ. ಈ ಕೇಸಿಗೆ ಸಂಬಂಧಪಟ್ಟಂತೆ ಪೊಲೀಸರು ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ಸಾಕ್ಷಿಯನ್ನ, ಎವಿಡೆನ್ಸ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡಿರ್ತಾರೆ. ಸಂತೋಷ್ ರಾವ್ ಅನ್ನೋ ನಿರಪರಾಧಿಯನ್ನ ಅಪರಾಧಿ ಸ್ಥಾನಕ್ಕೆ ಬಿಂಬಿಸಿ ಅರೆಸ್ಟ್ ಮಾಡಿರ್ತಾರೆ. ಅವನೇ ಈ ಕೊಲೆ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳಿ ಬಿಂಬಿಸ್ತಾರೆ. ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾದ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಇನ್ನೊಂದು ತನಿಖಾಂಶದಲ್ಲಿ ಸಂತೋಷ್ ರಾವೇ ಆರೋಪಿ ಅಂತನೂ ಕೂಡ ಹೇಳಿರ್ತಾರೆ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋ ಮಾಡ್ತೀನಿ. ಈಗ ಈ ತನಿಖೆಯಲ್ಲಿ ಲೋಪದೋಷಗಳಿವೆ. ಸಂತೋಷ್ ರಾವ್ ನಿರಪರಾಧಿ, ಅವನು ಶೃಂಗೇರಿ ಮೂಲದವನು, ಅವನು ಆರೋಪಿ ಅಲ್ಲ, ಅಪರಾಧಿ ಅಲ್ಲ. ಇದರ ಹಿಂದೆ ಬೇರೆ ಯಾರೋ ಇದ್ದಾರೆ. ಅದು ಆ ಊರಿನ ಪ್ರಭಾವಿ ದೊಡ್ಡ ಮನೆಯವರೇ ತನ್ನ ಪ್ರಭಾವವನ್ನು ಬಳಸಿ ಆರೋಪಿಗಳನ್ನ ಕಾಪಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿ sameermd ತನ್ನ ವಿಡಿಯೋದಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು ಒಂದು ರೀತಿಯ ತನಿಖಾಂಶ. ಆದರೆ ವೀಕ್ಷಕರೇ, ತುಂಬಾ ಸೂಕ್ಷ್ಮ ವಿಷಯ. ಆ ಊರಿನ ದೊಡ್ಡ ಮನೆಯವರೇ ಇದನ್ನ ತಪ್ಪು ಮಾಡಿದ್ದಾರಾ ಅಥವಾ ಆ ಪೈಕಿ ಅವರ ಪೈಕಿ ಸಂಬಂಧಿಗಳು ಅಥವಾ ಸಂಬಂಧಿಗಳ ಸ್ನೇಹಿತರು ಗೊತ್ತಿಲ್ಲದ ಹಾಗೆ ಬೇರೆ ಯಾರಾದ್ರೂ ಈ ಅಪರಾಧವೆಸಗಿ ದೊಡ್ಡ ಮನೆಯವರ ಹೆಸರನ್ನ ಹೇಳಿಕೊಂಡು ಅವರಿಗೆ ಅಪಚಾರ ಆಗುವಂತೆ ಇವರುಗಳು ಆರೋಪಿಗಳು ಪ್ರಭಾವ ಬಳಸಿ ಈ ಅತ್ಯಾಚಾರ ಕೊಲೆ ಮಾಡಿದ್ದಾರಾ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ನೋಡ್ಬೇಕಾಗತ್ತೆ. ಇನ್ನಷ್ಟು ತನಿಖೆಗಳು ನಡಿಬೇಕಾಗತ್ತೆ. ಸಮೀರ್ ಅವರ ಧೈರ್ಯವನ್ನ ನಾನು ಮೆಚ್ತೀನಿ. ಆದ್ರೆ ಎವಿಡೆನ್ಸ್ ಏನು ಹೇಳದೆ ನೇರವಾಗಿ ದೊಡ್ಡ ಮನೆಯವರ ಸಂಬಂಧಿಗಳು ಈ ಕೆಲಸ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅನ್ನೋದನ್ನ ನಿಖರವಾಗಿ ಯಾರು ಹೇಳಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಪೊಲೀಸ್ ಮತ್ತು ಡಾಕ್ಟರ್ಸ್ ಇಬ್ಬರೂ ಸೇರಿ ಎವಿಡೆನ್ಸ್ ಸಾಕ್ಷ್ಯಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿರೋದ್ರಿಂದ ಸಿ ಬಿ ಐ ಅವರಿಗೂ ಕೂಡ ಎಷ್ಟೇ ತನಿಖೆ ಮಾಡಿದ್ರೂ ಅದು ಅವ್ರಿಗೂ ಕೂಡ ಗೊತ್ತಾಗ್ಲಿಲ್ಲ. ಅಂದಾಗ ಈ ವಿಷಯ ಎಷ್ಟು ಸೂಕ್ಷ್ಮ ಅನ್ನೋದು ಗೊತ್ತಾಗುತ್ತೆ. ಹೀಗಿದ್ದಾಗ ಯಾರ ಮೇಲೆ ಆಗ್ಲಿ ಬೆಟ್ಟು ತೋರಿಸಿ ಇವನೇ ಕೊಲೆಗಾರ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಸಮೀರ್ ಮಾಡಿರೋ ವಿಡಿಯೋ ನೋಡಿದಾಗ ನನಗೂ ದೊಡ್ಡ ಮನೆಯವರ ಸಂಬಂಧಿಕರ ಸ್ನೇಹಿತರೇ ಇದನ್ನ ಮಾಡಿದ್ದಾರೆ ಅಂತ ನನಗೂ ಅನಿಸಿತು. ಆದ್ರೆ ದೊಡ್ಡ ಮನೆಯವರ ಕಣ್ಣು ತಪ್ಪಿಸಿ ಅವರ ಪೈಕಿ ಬೇರೆ ಯಾರೋ ದೊಡ್ಡ ಮನೆಯವರ ಹೆಸರನ್ನ ಹೇಳಿಕೊಂಡು ಈ ಅತ್ಯಾಚಾರ ಕೊಲೆ ಮಾಡಿದ್ದಾರಾ, ನೇರವಾಗಿ ದೊಡ್ಡ ಮನೆಯವರ ಸಂಬಂಧಿಗಳು ಅಥವಾ ಅವರ ಸ್ನೇಹಿತರೇ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಟಾರ್ಗೆಟ್ ಮಾಡೋದು ತಪ್ಪಾಗತ್ತೆ. ಸಮೀರ್ ಅವರ ಧೈರ್ಯವನ್ನ ನಾನು ಮೆಚ್ತೀನಿ, ಆದ್ರೆ ಮನುಷ್ಯ ಧೈರ್ಯ ಮಾಡಬಹುದು, ಆದ್ರೆ ಕೆಲವೊಂದು ಸೂಕ್ಷ್ಮತೆಯನ್ನ ಗಮನಿಸದೆ ಹೋದ್ರೆ, ಸೂಕ್ಷ್ಮತೆ ಇಟ್ಟುಕೊಳ್ಳದೆ ಹೋದ್ರೆ ಆ ಧೈರ್ಯದಿಂದ ತಪ್ಪುಗಳು ಆಗ್ಬೋದು. ಈಗ ನೀವೇ ಯೋಚನೆ ಮಾಡಿ, ಯಾಕಂದ್ರೆ ಹೊರಗಡೆ ಸಮಾಜ ತುಂಬಾ ಸೂಕ್ಷ್ಮವಾಗಿದೆ. ಯಾರಿಗೋ ನ್ಯಾಯ ಕೊಡಲಿಕ್ಕೆ ಹೋಗಿ ಕೋಮು ಗಲಭೆ ಆಗಿ ಆ ಆ ಕೋಮು ಗಲಭೆಯಲ್ಲಿ ಇನ್ನೊಂದಷ್ಟು ಇನ್ನೊಂದಷ್ಟು ನಾಲ್ಕಾರು ಜನ ಕೈಯೋ ಕಾಲೋ ಮುರ್ಕೊಂಡು ಸಾವು ನೋವು ಅನುಭವಿಸುವಂತಹ ಪರಿಸ್ಥಿತಿ ಬರುತ್ತೆ. ಅದೃಷ್ಟವಶಾತ್ ಸಮೀರನ ವಿಷಯದಲ್ಲಿ ಇದು ಆಗ್ಲಿಲ್ಲ, ಆಗೋದು ಬೇಡ. ಸೌಜನ್ಯಕ್ಕೆ ನ್ಯಾಯ ಸಿಗಲಿ ಅಂತಾನೆ ನಮ್ಮ ಅಭಿಪ್ರಾಯ. ರಾಜಕೀಯದವರು ಬರೋದಕ್ಕೂ ಮುಂಚೆನೆ ಈ ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು. ಇಲ್ಲವಾದಲ್ಲಿ ರಾಜಕೀಯದವರು ಈ ಒಂದು ಸೌಜನ್ಯ ಹತ್ಯೆ ಪ್ರಕರಣವನ್ನ ತಮ್ಮ ತಮ್ಮ ಲಾಭಕ್ಕೆ ಬಳಸ್ಕೊಳ್ತಾರೆ. ಆಗ ಮತ್ತಿನ್ಯಾರೋ ನಿರಪರಾಧಿಯನ್ನ ಅಪರಾಧಿ ಅಂತ ಗುರುತಿಸಿ ಅವನಿಗೆ ಜೈಲು ಶಿಕ್ಷೆ ಕೊಡುವಂತಹ ಪ್ರಮೇಯ ಬರುತ್ತೆ. ಈ ಸೂಕ್ಷ್ಮತೆಯನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಹಾಗಾಗಿ ನಿಧಾನವಾಗಿ ಹೆಜ್ಜೆಯನ್ನ ಸೂಕ್ಷ್ಮವಾಗಿ ನೋಡಿಕೊಂಡು ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ನಾವು ನ್ಯಾಯವನ್ನ ಕೊಡಬೇಕಾಗಿದೆ. ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ನಾವು ಎವಿಡೆನ್ಸ್ ಇಲ್ಲದೆ ಇರೋ ಕಾರಣ ಸೂಕ್ಷ್ಮವಾಗಿ ಬುದ್ಧಿವಂತಿಕೆಯಿಂದ ಹೆಜ್ಜೆ ಇಟ್ಟು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು. ಇಲ್ಲವಾದಲ್ಲಿ ಸರ್ಕಾರದವರ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಸಮೀರ್ ಮಾಡಿರೋ ವಿಡಿಯೋ ನೋಡಿ ಅದು ಸೃಷ್ಟಿಸಿರೋ ಸಂಚಲನದಿಂದಾಗಿ ಒತ್ತಡಕ್ಕೆ ವೇಗವಾಗಿ ನಿರ್ಧಾರ ತಗೊಂಡು ಬೇರೆ ಇನ್ಯಾರೋ ಸಂತೋಷ್ ರಾವ್ರಂತಹ ನಿರಪರಾಧಿಗಳನ್ನ ಮತ್ತೆ ತಂದು ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸ್ಬಿಡ್ತಾರೆ. ಇದರ ಜೊತೆ ಜೊತೆಗೆ ನಾವು ಇನ್ನೊಂದು ಮುಖ್ಯವಾದ ವಿಷಯ, ಸೂಕ್ಷ್ಮ ವಿಷಯವನ್ನ ಗಮನಕ್ಕೆ ತಂದುಕೊಳ್ಬೇಕು. ದೇಶದಲ್ಲಿ ಎಲ್ಲೆಲ್ಲಿ ಪ್ರಖ್ಯಾತವಾದಂತಹ ನಮ್ಮ ಹಿಂದೂ ದೇವಾಲಯಗಳಲ್ಲಿ ಆ ದೇವಾಲಯ ಆಸುಪಾಸು ಸುತ್ತಮುತ್ತಲಿನ ನಂಬಿಕೆ ಇಲ್ಲದ ಕೆಲವು ಜನರು ಮತ್ತು ಹಣದ ಆಸೆಗೋ ಅಥವಾ ಅಸೂಯೆಯಿಂದಲೋ ಅಲ್ಲಿ ಆಗಿರುವ ಅತ್ಯಾಚಾರ, ಕೊಲೆ, ತಪ್ಪುಗಳನ್ನ ನಮ್ಮ ದೇವಾಲಯ ಮತ್ತು ಅಲ್ಲಿರ್ತಕ್ಕಂಥ ಮುಖ್ಯ ಧರ್ಮಾಧಿಕಾರಿ ಮತ್ತು ಪುರೋಹಿತರ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನು ಆರೋಪಿಸ್ತಾ ಇರ್ತಾರೆ. ಈ ಈ ರೀತಿ ಕೆಲವು ಘಟನೆಗಳು ನಡೆದಿವೆ. ಕೆಲವೊಮ್ಮೆ ಧರ್ಮಾಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಪುರೋಹಿತರು ತಪ್ಪು ಮಾಡಿರಬಹುದು, ಅಥವಾ ಬೇರೆ ಜನ ಕೆಲವರು ಅವರ ಮೇಲೆ ಸುಳ್ಳು ಆರೋಪಗಳನ್ನ ಅಂಟಿಸಬಹುದು. ಈ ರೀತಿ ಎರಡೂ ಸಾಧ್ಯತೆಗಳು ಇರುತ್ತೆ. ಧರ್ಮಸ್ಥಳದ ಸುತ್ತಮುತ್ತ ಕೂಡ ಇಂತಹ ಜನರಿದ್ದಾರೆ ಅನ್ನೋದನ್ನು ಕೂಡ ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯವಾಗೋದಿಲ್ಲ.
ಮತ್ತೆ ಈ ಸೌಜನ್ಯ ಪ್ರಕರಣ ತನಿಖೆ ಆಗಲಿ. ತನಿಖೆ ಆದಾಗ ಇನ್ನೂ ಹಲವಾರು ಸತ್ಯಗಳು, ತನಿಖಾಂಶಗಳು ಹೊರಬರುತ್ತೆ. ಸಮೀರ್ ಹೇಳಿರೋ ವಿಡಿಯೋಗಿಂತ ಔಟ್ಪುಟ್ ಬೇರೆನೇ ಇರ್ಬೋದು. ಅಥವಾ ಮತ್ತೊಮ್ಮೆ ತನಿಖೆ ಆದಲ್ಲಿ ಇನ್ನಷ್ಟು ಸತ್ಯಗಳು, ತನಿಖಾಂಶಗಳು ಹೊರಬಂದೇ ಬರುತ್ತೆ. ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ನ್ಯಾಯ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ, ಧರ್ಮಸ್ಥಳ ಮಂಜುನಾಥನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾಕಂದ್ರೆ ಈ ಸಂದರ್ಭದಲ್ಲಿ ನನಗೆ ಶಿವನ ಮೇಲೆ ಮಾತ್ರ ಸಂಪೂರ್ಣವಾಗಿ ನಂಬಿಕೆ ಇರ್ತಕ್ಕಂಥದ್ದು. ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ತನಿಖೆಯನ್ನ ಮಾಡಿದಾಗ ಅಲ್ಲಿ ಬರುವಂತಹ ಅಂಶಗಳೇ ಬೇರೆ ಆಗಿರುತ್ತೆ. ಅದರ ಬಗ್ಗೆಯೂ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಹರ ಹರ ಮಹಾದೇವ, ಶಂಭೋ ಶಂಕರ, ಕೃಷ್ಣಾರ್ಪಣಮಸ್ತು.